ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬೈರತಿ ಬಸವರಾಜ್ ವಿರುದ್ಧವಾಗಿ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಲಾಗಿದೆ. ಎಸ್ಇನ್ನು ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಗರ ಪೊಲೀಸ್ ಆಯುಕ್ತರಿಗೂ ಕೂಡ ದೂರು ನೀಡಲಾಗಿದೆ. ವಕೀಲ ಹುಸೇನ್ ಎಂಬುವವರಿಂದ ಕಂಪ್ಲೇಂಟ್ ಅನ್ನ ನೀಡಲಾಗಿದೆ. ಎಫ್ಐಆರ್ ಆಗಿ ಎರಡು ದಿನ ಆದ್ರೂ ಕೂಡ ಶಾಸಕರ ಬಂಧನವಾಗಿಲ್ಲ. ಕೂಡಲೇ ಎ ಒನ್ ಆರೋಪಿಯಾಗಿರುವಂತಹ ಜಗದೀಶ್ ಹಾಗೂ ಎ ಫೈವ್ ಆರೋಪಿಯಾಗಿರುವಂತಹ ಭೈರತಿ ಬಸವರಾಜ್ರನ್ನ ಅರೆಸ್ಟ್ ಮಾಡಬೇಕು. ಸಾಮಾನ್ಯ ಜನರಾದ್ರೆ ಹೀಗೆ ಬಿಟ್ಬಿಡ್ತಿದ್ರಾ ಅನ್ನೋದಾಗಿ ಪ್ರಶ್ನೆಯನ್ನ ಮಾಡಲಾಗಿದೆ. ಪೊಲೀಸರು ರಾಜಕೀಯ ಒತ್ತಡಕ್ಕೆ ಮಣಿಯಬಾರದು. ಕೊಲೆಯಾದ ವ್ಯಕ್ತಿ ಈ ಹಿಂದೆನೇ ಕಮಿಷನರ್ಗೆ ದೂರನ್ನ ಕೊಟ್ಟಿರ್ತಾರೆ. ಭಾರತಿ ನಗರದಲ್ಲಿ ಎಫ್ಐಆರ್ ಆಗಿದ್ರೂ ಕೂಡ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ದೂರುದಾರರ ಕುಟುಂಬಕ್ಕೆ ಪೊಲೀಸ್ ಭದ್ರತೆಯನ್ನ ಕೊಡಬೇಕು. ಕೊಲೆಯಾದ ವ್ಯಕ್ತಿಯ ತಾಯಿಗೂ ರಾಜಕೀಯ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಪ್ರಕರಣದ ತನಿಖೆಯನ್ನ ಸ್ವತಃ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ನೇತೃತ್ವದಲ್ಲಿ ನಡೆಸಬೇಕು. ಈ ಕೂಡಲೇ ಶಾಸಕ ಭೈರತಿ ಬಸವರಾಜ್ರನ್ನ ಬಂಧಿಸಿ ಸೂಕ್ತ ಕ್ರಮವನ್ನ ಕೈಗೊಳ್ಳುವಂತೆ ದೂರನ್ನ ನೀಡಲಾಗಿದೆ. ಆದರೆ ಭೈರತಿ ಬಸವರಾಜ್ ವಿರುದ್ಧ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರು ನೀಡಲಾಗಿದೆ. ಇನ್ನು ರೌಡಿ ಶೀಟರ್ ಶಿವಪ್ರಕಾಶ್ ಅಲಿ ಅಲಿಯಾಸ್ ಬಿಕ್ಲು ಶಿವ ಹತ್ಯೆ ಪ್ರಕರಣದ ತನಿಖೆಯನ್ನ ಪೊಲೀಸರು ಒಂದು ಕಡೆ ಚುರುಕುಗೊಳಿಸಿರುವಂತದ್ದು. ಇನ್ನು ಪ್ರಕರಣದಲ್ಲಿ ಐದನೇ ಆರೋಪಿಯಾಗಿರುವಂತಹ ಹಾಲಿ ಶಾಸಕ ಭೈರತಿ ಬಸವರಾಜ್ ಅವರಿಗೆ ಭಾರತಿನಗರ ಪೊಲೀಸರು ನೋಟಿಸ್ ಅನ್ನ ಕೂಡ ನೀಡಿದ್ದಾರೆ. ಇನ್ನು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ಕೂಡ ನೀಡಿದ್ದಾರೆ. ನೋಟಿಸ್ ತಲುಪಿದ ಕೂಡಲೇ ವಿಚಾರಣೆಗೆ ಹಾಜರಾಗುವಂತೆ ಹೇಳಿದ್ದು ಭೈರತಿ ಬಸವರಾಜ್ ಅವರ ಪುತ್ರ ನೀರಜ್ ಅವರು ಆ ನೋಟಿಸ್ ಅನ್ನ ಸ್ವೀಕರಿಸಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ರೌಡಿ ಶೀಟರ್ ಬಿಕ್ಲು ಕೊಲೆ ಕೇಸ್ನಲ್ಲಿ ತನಿಖೆ ಮುಂದುವರೆದಿದೆ. ಕೇಸ್ನಲ್ಲಿ ಪೊಲೀಸರ ಶಾಮೀಲಿನ ಬಗ್ಗೆಯೇ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ಪೊಲೀಸರ ಬಗ್ಗೆ ತನಿಖೆಯನ್ನ ನಡೆಸೋದಕ್ಕೆ ಎಸಿಪಿ ನೇತೃತ್ವದಲ್ಲಿ ಒಂದು ಟೀಮ್ ಅನ್ನ ಕೂಡ ರಚನೆ ಮಾಡಲಾಗಿದೆ. ಹಲಸೂರು ಎಸಿಪಿ ರಂಗಪ್ಪ ನೇತೃತ್ವದಲ್ಲಿ ಟೀಮ್ ರಚನೆಯನ್ನ ಮಾಡಲಾಗಿರುವಂತದ್ದು. ಕೆಲ ಪೊಲೀಸ್ ಸಿಬ್ಬಂದಿಗಳ ಬಗ್ಗೆ ಪರಿಶೀಲನೆಯನ್ನ ಮಾಡಲಾಗತ್ತೆ. ಮರ್ಡರ್ಗೆ ಪ್ಲಾನ್ ಮಾಡಿದ ದಿನದಿಂದಲೂ ಕೂಡ ಪೊಲೀಸರಿಗೆ ಅವರೇನಾದ್ರೂ ಸಂಪರ್ಕದಲ್ಲಿದ್ರ? ಕೊಲೆಗೂ ಮೊದಲು ಬೆಕ್ಲನ್ ಲೈವ್ ಲೊಕೇಶನ್ ಅನ್ನ ಕೊಟ್ಟಿದ್ರಂತೆ ಓರ್ವ ಪಿ ಎಸ್ ಐ. ಇನ್ನು ಆತನ ಲೈವ್ ಲೊಕೇಶನ್ ಅನ್ನ ಆರೋಪಿ ಓರ್ವನಿಗೆ ಪಿ ಎಸ್ ಐ ಕೊಟ್ಟಿದ್ರು ಅನ್ನೋದಾಗಿ ಮಾಹಿತಿ ಇದೆ. ಆ ಬಳಿಕವೇ ಮನೆಯ ಬಳಿ ಬಂದು ಸ್ಕೆಚ್ ಹಾಕಿ ಹತ್ಯೆಯನ್ನ ಮಾಡಿದ್ರು. ಅದಲ್ಲದೆ ಹೊಸಕೋಟೆ ಮಾರ್ಗವಾಗಿ ತಮಿಳುನಾಡಿಗೆ ಎಸ್ಕೇಪ್ ಆಗ್ತಾ ಇದ್ದಂತಹ ಆರೋಪಿಗಳು ರಾತ್ರೋರಾತ್ರಿ ಸರೆಂಡರ್ ಆಗ್ತಾರೆ. ಈ ನಡುವೆ ಆರೋಪಿಗಳ ಬೆನ್ನತ್ತಿದ್ದಂತಹ ಪೊಲೀಸರನ್ನ ಯಾಮಾರಿಸಿ ಸರೆಂಡರ್ ಮಾಡಲಾಗಿದೆ. ಹೀಗಾಗಿ ಆರೋಪಿಗಳನ್ನ ಸರೆಂಡರ್ ಮಾಡಿಸಿದ್ಯಾರು ಅನ್ನೋದ್ರ ಕುರಿತಂತೆ ತನಿಖೆಯನ್ನ ಮಾಡೋದಕ್ಕೆ ಅಂತ ಹೇಳಿ ಸಪರೇಟ್ ಒಂದು ತಂಡವನ್ನು ರಚನೆ ಮಾಡಲಾಗಿದೆ. ಈ ಮೂಲಕ ಜಗ್ಗನ ಜೊತೆಗೆ ಒನ್ ಟು ಒನ್ ಸಂಪರ್ಕದ ಮೂಲಕ ಪೊಲೀಸ್ ಸಿಬ್ಬಂದಿ ಡೀಲ್ ನಡೆಸಿದ್ದಾರೆ. ಸದ್ಯ ಕೆಲ ಅನುಮಾನಿತ ಸಿಬ್ಬಂದಿಯ ನಂಬರ್ ಅನ್ನ ಸಿಡಿಆರ್ ಹಾಕಿದ್ದು ಫೋನ್ ಕಾಲ್ಸ್ ಅನ್ನ ಟ್ರ್ಯಾಕ್ ಮಾಡಲಾಗ್ತಾ ಇದೆ. ಈ ಹಿಂದೆ ಆತ ಕೊಟ್ಟಿದ್ದಂತಹ ಕೇಸ್ನಲ್ಲೂ ಕೂಡ ಪೊಲೀಸರು ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ಅಂದ್ರೆ ಬಿಕ್ಲು ಶಿವ ಈ ಹಿಂದೆ ಕೆಲವೊಂದಿಷ್ಟು ಕೇಸನ್ನ ಮಾಡಿದ್ರು ಕೂಡ ಅದಕ್ಕೆ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಂಡಿರಲಿಲ್ಲ. ಅವತ್ತು ಜಗ್ಗನ ಮೇಲೆ ಕ್ರಮವನ್ನ ಕೈಗೊಂಡಿದ್ರೆ ಮರ್ಡರ್ ಆಗ್ತಾನೆ ಇರಲಿಲ್ಲ ಅನ್ನೋದಾಗಿಯೂ ಕೂಡ ಮಾಹಿತಿ ಸದ್ಯಕ್ಕೆ ಇರುವಂತದ್ದು. ಸದ್ಯ ರಾಮಮೂರ್ತಿ ನಗರ ಠಾಣೆಯ ಕೆಲ ಸಿಬ್ಬಂದಿಯ ಬಗ್ಗೆ ತನಿಖೆಯನ್ನ ಮಾಡುವುದಕ್ಕೆ ಕಮಿಷನರ್ ಸೂಚನೆಯನ್ನ ಕೂಡ ನೀಡಿ ನೀಡಿದ್ದಾರೆ. ಹಾಗೆ ಹಿಂದೆ ರಾಮಮೂರ್ತಿ ನಗರ ಠಾಣೆಯಲ್ಲಿದ್ದು ಈಗ ಬೇರೆ ಬೇರೆ ಸ್ಟೇಷನ್ಗಳಲ್ಲಿರುವಂತಹ ಸಿಬ್ಬಂದಿಯ ಹಿಸ್ಟ್ರಿಯನ್ನ ಅಧಿಕಾರಿಗಳು ಕೆದಕ್ತಾ ಇದ್ದಾರೆ. ಯಾರೇ ಆ ಕೇಸ್ನಲ್ಲಿ ಸಹಾಯ ಮಾಡಿದ್ರೂ ಕೂಡ ಮುಲಾಜಿಲ್ಲದೆ ಅವರ ವಿರುದ್ಧವಾಗಿ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಹೇಳಿ ಸೂಚನೆಯನ್ನ ನೀಡಲಾಗಿದೆ. ಗಮನಿಸ್ತಾ ಹೋಗೋದಾದ್ರೆ ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ ಭೈರತಿ ಬಸವರಾಜ್ ವಿರುದ್ಧ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನ ನೀಡಲಾಗಿದೆ. ವಕೀಲ ಹುಸೇನ್ ಎಂಬುವರಿಂದ ಕಂಪ್ಲೇಂಟ್ ಅನ್ನ ಕೊಡಲಾಗಿದೆ. ಎಫ್ಐಆರ್ ಆಗಿ ಎರಡು ದಿನ ಆದ್ರೂ ಕೂಡ ಇನ್ನು ಶಾಸಕರ ಬಂಧನ ಆಗಲಿಲ್ಲ. ಅದೇ ಸಾಮಾನ್ಯ ಜನರಾಗಿದ್ರೆ ಹಾಗಾದ್ರೆ ಇದೇ ರೀತಿ ಬಿಟ್ಬಿಡ್ತಿದ್ರ ಅವರನ್ನ? ಪೊಲೀಸರು ರಾಜಕೀಯ ಒತ್ತಡಕ್ಕೆ ಮಣಿಬಾರ್ದು ಅಂತ ಹೇಳಿ ಅಲ್ಲಿ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಅಂದ್ರೆ ದೂರುದಾರರ ಕುಟುಂಬಕ್ಕೆ ಪೊಲೀಸ್ ಭದ್ರತೆಯನ್ನ ಕೊಡಬೇಕು ಅನ್ನೋದಾಗಿಯೂ ಕೂಡ ಕೇಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಕೇಸ್ನಲ್ಲಿ ಪೊಲೀಸರ ಶಾಮೀಲಿನ ಕುರಿತಂತೆಯೇ ಕೂಡ ತನಿಖೆಯನ್ನ ಮಾಡೋದಕ್ಕೆ ಸಪರೇಟ್ ತಂಡವನ್ನ ರಚನೆ ಮಾಡಲಾಗಿದೆ. ಹಲಸೂರು ಎಸಿಪಿ ರಂಗಪ್ಪ ನೇತೃತ್ವದಲ್ಲಿ ಟೀಮನ್ನು ರಚನೆ ಮಾಡಲಾಗಿರುವಂಥದ್ದು. ಕೆಲ ಪೊಲೀಸ್ ಸಿಬ್ಬಂದಿಗಳ ಬಗ್ಗೆಯೇ ಪರಿಶೀಲನೆಯನ್ನ ನಡೆಸಲಾಗತ್ತೆ. ಮರ್ಡರ್ಗೆ ಪ್ಲಾನ್ ಮಾಡಿದ ದಿನದಿಂದಲೂ ಕೂಡ ಪೊಲೀಸರಿಗೆ ಒಂದ್ ವೇಳೆ ಇವರ ಸಂಪರ್ಕ ಇತ್ತ, ಆರೋಪಿಗಳಿಗೂ ಪೊಲೀಸ್ಗೂ ಏನಾದರೂ ಸಂಬಂಧ ಇತ್ತ, ಕೊಲೆಗೂ ಮೊದಲು ಆತನ ಲೈವ್ ಲೊಕೇಶನ್ ಅನ್ನ ಓರ್ವ ಪಿ ಎಸ್ ಐ ಕೊಟ್ಟಿದ್ರಂತೆ. ಹಾಗಾಗಿ ಈ ಎಲ್ಲ ವಿಚಾರಗಳ ಕುರಿತಂತೆ ಏನು ಸಪರೇಟ್ ತಂಡವನ್ನು ರಚನೆ ಮಾಡಿದ್ದಾರೆ. ಆ ಒಂದು ತಂಡದಲ್ಲಿ ಇದೀಗ ಪೊಲೀಸರ ತನಿಖೆ ಕೂಡ ಮುಂದುವರಿಯುತ್ತೆ. ಕೇಸ್ನಲ್ಲಿ ಪೊಲೀಸರು ಏನಾದರೂ ಶಾಮೀಲಾಗಿದ್ರಾ ಅನ್ನೋದಾಗಿಯೂ ಕೂಡ ಇದೀಗ ಮಾಹಿತಿಯನ್ನ ಸಂಗ್ರಹ ಮಾಡಲಾಗತ್ತೆ.
ಎಸ್, ಇನ್ನು ರೌಡಿ ಶೀಟರ್ ಬಿಕ್ಲು ಶಿವ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ವಿವಿಧ ಆಂಗಲ್ಗಳಲ್ಲಿ ಒಂದು ಕಡೆ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ, ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನು rowdy sheeter Shivaprakash alias Beklu Shiva ಹತ್ಯೆ ಪ್ರಕರಣದ ತನಿಖೆ ಮುಂದುವರಿತಾ ಇರುವಾಗಲೇ ಪ್ರಕರಣದ ಐದನೇ ಐದನೇ ಆರೋಪಿಯಾಗಿರುವಂತಹ ಹಾಲಿ ಶಾಸಕ ಭೈರತಿ ಬಸವರಾಜ್ ಅವರಿಗೆ ಭಾರತಿನಗರ ಪೊಲೀಸರು ಕೂಡ ನೋಟಿಸ್ ಅನ್ನ ನೀಡಿದ್ದಾರೆ. ಕೊಲೆ ಪ್ರಕರಣದ ಸಂಬಂಧ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಿದ್ದಾರೆ. ಎಸ್, ಇನ್ನು ಬೈರತಿ ಬಸವರಾಜ್ ಅವರ ಪುತ್ರ ನೀರಜ್ ಅವರು ಆ ನೋಟಿಸ್ ಅನ್ನ ಸ್ವೀಕರಿಸಿದ್ದಾರೆ. ಪೊಲೀಸ್ ನೋಟಿಸ್ನಿಂದ ಸದ್ಯ ಭೈರತಿ ಬಸವರಾಜ್ಗೆ ಬಂಧನದ ಭೀತಿ ಕೂಡ ಎದುರಾಗಿದೆ. ಭಾರತಿ ನಗರದಲ್ಲಿ ಕಳೆದ ಮಂಗಳವಾರ ಅಂದ್ರೆ ರಾತ್ರಿ ಶಿವಪ್ರಕಾಶ್ ಆತನ ತಾಯಿಯ ಎದುರೇ ಕೊಚ್ಚಿ ಕೊಲೆಯನ್ನ ಮಾಡಲಾಗಿರುವಂತಹ ಪ್ರಕರಣ ಇದು. ಎಸ್, ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್ ದೂರವಾಣಿ ಸಂಪರ್ಕದಲ್ಲಿ. S Vishwanath, rowdy sheeter Biklu Shiva ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ಮುಂದುವರಿತಾ ಇದೆ. ಒಂದು ಕಡೆ ಭೈರತಿ ಬಸವರಾಜ್ ವಿರುದ್ಧ ಮಾನವ ಹಕ್ಕುಗಳ ಆಯೋಗಕ್ಕೆ ದೂರನ್ನ ನೀಡಲಾಗಿದೆ. ಇನ್ನೊಂದು ಕಡೆ ಕೇಸ್ನಲ್ಲಿ ಪೊಲೀಸರು ಶಾಮೀಲಾಗಿರೋದ್ರ ಬಗ್ಗೆ ತನಿಖೆಯನ್ನ ನಡೆಸೋದಕ್ಕೆ ಟೀಮ್ ಅನ್ನ ರಚನೆ ಮಾಡಲಾಗಿದೆ. ಹಾಗಾದ್ರೆ ಪೊಲೀಸೇ ಈ ಪ್ರಕರಣದಲ್ಲಿ ಭಾಗಿಯಾಗಿದ್ರಾ ಅನ್ನೋದಾಗಿ ಇದೀಗ ಏನಿದೆ ಅಪ್ಡೇಟ್ಸ್?
ದಿವ್ಯಾ, ಪ್ರಮುಖವಾಗಿ ಈ ಬಿಕ್ಲಾ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ತನಿಖೆ ನಡೀತಾ ಇದೆ. ಐವರು ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಮತ್ತೊಂದು ಕಡೆ ನಿನ್ನೆ ರಾತ್ರಿ ಏನು ಪೊಲೀಸರನ್ನು ಕೂಡ ಇವು ಬೈರತಿ ಬಸವರಾಜರ ಮನೆಗೆ ತೆರಳಿ ವಿಚಾರಣೆಗೆ ಹಾಜರಾಗುವಂತೆ ಒಂದು ನೋಟಿಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ಈಗ ವಕೀಲ ಹುಸೇನ್ ಅನ್ನೋರು ಡಿಜಿ ಐಜಿಪಿ ಆಗಿರ್ಬೋದು, ನಗರ ಪೊಲೀಸ್ ಆಯುಕ್ತರಾಗಿರ್ಬೋದು ಮತ್ತು ಮಾನವ ಹಕ್ಕುಗಳ ಆಯೋಗಕ್ಕೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಎಫ್ I R ಆಗಿ ಎರಡು ದಿನ ಆಯ್ತು. ಇದೊಂದು ಬ್ರೂಟಲ್ ಮರ್ಡರ್ ಆಗಿರುವಂತದ್ದು. ಹೀಗಾಗಿ ಶಾಸಕರ ಬಂಧನ ಯಾಕಾಗಿಲ್ಲ? ಕೂಡಲೇ ಎ ಒನ್ ಆರೋಪಿ ಜಗದೀಶ್ ಆಗಿರ್ಬೋದು ಮತ್ತು ಎ ಫೈವ್ ಆರೋಪಿ ಏನು ಈ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದಾರಲ್ಲ ಭೈರತಿ ಬಸವರಾಜ್ ಅವರನ್ನ ಅರೆಸ್ಟ್ ಮಾಡಬೇಕು. ಸಾಮಾನ್ಯ ಜನರಾದ್ರೆ ನೀವು ಬಿಟ್ಟು ಬಿಡ್ತಿದ್ರಾ? ಪೊಲೀಸರಿಂದ ಪೊಲೀಸರಿಗೆ ಏನಾದರೂ ರಾಜಕೀಯ ಒತ್ತಡ ಇದೆಯಾ? ಲ್ಯಾಂಡ್ ವಿಚಾರಕ್ಕೆ ಕೊಲೆಯಾದಂತಹ ವ್ಯಕ್ತಿ ಹಿಂದೆ ಕಮಿಷನರ್ ಈ ಕಮಿಷನರ್ ಆದಿಯಾಗಿ ಮತ್ತು ಬೇರೆ ಬೇರೆ ಕಡೆ ಭಾರತೀನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿರ್ತಾನೆ ಈ ಬಿಕ್ಲಾ, ನನಗೆ ತೊಂದರೆ ಆಗ್ತಾ ಇದೆ ಮತ್ತು ನನ್ನನ್ನ ಕೊಲ್ಲುವಂತಹ ಸಂಚು ಮಾಡ್ತಾ ಇದ್ದಾರೆ ಅಂತ. ಹೀಗಾಗಿ ಭಾರತೀನಗರದಲ್ಲಿ ಎಫ್ I R ಆದ್ರೂ ಕೂಡ ಕ್ರಮ ಕೈಗೊಂಡಿರ್ಲಿಲ್ಲ. ಇನ್ನು ದೂರುದಾರರ ಕುಟುಂಬಕ್ಕೂ ಕೂಡ ಬೆದರಿಕೆ ಇದೆ, ಅವರ ತಾಯಿನೇ ಸ್ವತಃ ಹೇಳ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಸೂಕ್ತ ಭದ್ರತೆಯನ್ನು ಕೊಡಬೇಕು ಅನ್ನೋ ಒಂದು ಆಂಗಲ್ ನಲ್ಲಿ ವಕೀಲರು ಆಗ್ರಹವನ್ನ ಮಾಡಿರುವಂತದ್ದು. ಕೂಡಲೇ ಶಾಸಕ ಭೈರತಿ ಅವರನ್ನ ಬಂಧಿಸಬೇಕು ಮತ್ತು ವಿಚಾರಣೆ ನಡೆಸಬೇಕು ಅನ್ನುವಂತ ಆಗ್ರಹ ಕೇಳಿ ಬಂದಿರುವಂತದ್ದು ಇದೊಂದು ಭಾಗ. ಇನ್ನು ಇಲ್ಲಿ ಪೊಲೀಸರ ಒಂದು ಕೆಲಸದ ಬಗ್ಗೆನೇ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಈ ಒಂದು ಕೊಲೆಯಲ್ಲಿ ಪೊಲೀಸರ ಶಾಮೀಲು ಇದೆಯಾ ಅನ್ನೋ ಒಂದು ಅನುಮಾನಗಳು ಪೊಲೀಸರಿಗೆ ಬಂದಿರುವಂತದ್ದು. ಯಾಕಂತಂದ್ರೆ ಈಗ ಪೊಲೀಸರನ್ನ ಪೊಲೀಸರ ಬಗ್ಗೆ ತನಿಖೆ ನಡೆಸೋದಕ್ಕೆ ಎ ಸಿ ಪಿ ನೇತೃತ್ವದಲ್ಲಿ ಒಂದು ಟೀಮ್ ಅನ್ನ ರಚನೆ ಮಾಡಲಾಗಿದೆ. ಹಲಸೂರು ಎ ಸಿ ಪಿ ರಂಗಪ್ಪ ನೇತೃತ್ವದಲ್ಲಿ ಟೀಮ್ ರಚಿಸಿ ಈಗ ಕೆಲ ಸಿಬ್ಬಂದಿ ಬಗ್ಗೆ ಪರಿಶೀಲನೆ ಮತ್ತು ಅವ್ರ ಬಗ್ಗೆ ತನಿಖೆಯನ್ನ ಮಾಡೋದಕ್ಕೆ ಮುಂದಾಗಿರುವಂತದ್ದು. ಮರ್ಡರ್ಗೆ ಪ್ಲಾನ್ ಮಾಡಿದ ದಿನದಿಂದಲೂ ಕೂಡ ಪೊಲೀಸ್ ಸಿಬ್ಬಂದಿ ಆರೋಪಿಗಳ ಜೊತೆ ಸಂಪರ್ಕದಲ್ಲಿದ್ರು ಅನ್ನೋ ಒಂದು ಗಂಭೀರ ಆರೋಪ ಕೂಡ ಕೇಳಿ ಬರ್ತಾ ಇರುವಂತದ್ದು. ಇನ್ನು ಕೊಲೆಗ್ ಮೊದಲು ಈ ಬಿಕ್ಲಾ ಎಲ್ಲಿದ್ದಾನೆ, ಏನ್ ಮಾಡ್ತಾ ಇದ್ದಾನೆ ಮತ್ತು ಯಾರ ಜೊತೆ ಮಾತನಾಡ್ತಾ ಇದ್ದಾನೆ ಅನ್ನೋ ಒಂದು ಆಂಗಲ್ ನಲ್ಲೂ ಕೂಡ ಓರ್ವ P S I live location ಅನ್ನು ಕೂಡ ಆರೋಪಿಗಳಿಗೆ ಕಳಿಸಿದ್ರು ಅನ್ನೋದು ಆರೋಪ ಕೂಡ ಇದೆ. ಹೀಗಾಗಿ ಆ ಬಳಿಕ ಮನೆ ಬಳಿ ಬಂದು ರೆಕ್ಕಿ ಮಾಡಿ, ಅಂದ್ರೆ ರೆಕ್ಕಿ ಅಂತಂದ್ರೆ ಮನೆ ಬಳಿ ಬಿಕ್ಲನ ಮನೆ ಬಳಿ ಓಡಾಡುವಂಥದ್ದು ಮತ್ತು ಅವನು ಯಾವ ಟೈಮಿಗೆ ಬರ್ತಾನೆ, ಯಾವ ಟೈಮಿಗೆ ಮನೆಗೆ ಹೋಗ್ತಾನೆ ಮತ್ತು ಯಾರ ಜೊತೆ ಇರ್ತಾನೆ ಎಲ್ಲವನ್ನೂ ಕೂಡ ಗಮನಿಸಿ ಈ ಹಂತಕರು ಸ್ಕೆಚ್ ಹಾಕಿ ಹತ್ಯೆ ಮಾಡಿದ್ದಾರೆ ಅನ್ನೋದು ಆರೋಪ ಕೂಡ ಇದೆ. ಇನ್ನು ಈ ಆರೋಪಿಗಳೇನಿದ್ದಾರೆ ಹೊಸಕೋಟೆ ಮಾರ್ಗವಾಗಿ ತಮಿಳುನಾಡಿಗೆ ಹೋಗ್ತಾ ಇದ್ರು ಎಸ್ಕೇಪ್ ಆಗೋದಕ್ಕೆ. ಯಾವಾಗ ಪೊಲೀಸರು ಇವರ ಬೆನ್ ಬೀಳ್ತಾರೋ ಆ ಸಂದರ್ಭದಲ್ಲಿ ಇವರು ಪೊಲೀಸರ ಕಣ್ತಪ್ಪಿಸಿ ನೇರವಾಗಿ ಬಂದು ಸರೆಂಡರ್ ಆಗ್ತಾರೆ. ಇಲ್ಲಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಪೊಲೀಸರು ಬೆನ್ನತ್ತಿದಂತಹ ಸಂದರ್ಭದಲ್ಲಿ ಎಸ್ಕೇಪ್ ಆಗುವಂತವ್ರು ನೇರವಾಗಿ ಬಂದು ಮತ್ತೆ ಆ ಪೊಲೀಸರಿಗೆ ಸರೆಂಡರ್ ಆಗ್ತಾರೆ ಅಂತಂದ್ರೆ ಇಲ್ಲಿ ಎಲ್ಲೋ ಸಿಬ್ಬಂದಿ ಜೊತೆ ಕಾಂಟ್ಯಾಕ್ಟ್ ಇರುವಂತದ್ದು ಮತ್ತು ಕಂಪ್ಲೀಟ್ ಆಗಿ ಇವರು ರೆಕ್ಕಿ ಮಾಡೋದಕ್ಕೆ ಮತ್ತು ಈ ಬಿಕ್ಲನ ಹತ್ಯೆಗೆ ಸಪೋರ್ಟ್ ಮಾಡಿರುವಂತದ್ದು ಕೆಲ ಸಿಬ್ಬಂದಿ ಇದ್ದಾರೆ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತ ಆಗ್ತಾ ಇದೆ. ಹೀಗಾಗಿ ಕೆಲ ಅನುಮಾನಿತ ಸಿಬ್ಬಂದಿ ಏನಿದ್ದಾರೆ ಅವರ phone number, C D R ಮತ್ತು ಫೋನ್ ಕಾಲ್ಸ್ ಅನ್ನು ಕೂಡ ಟ್ರ್ಯಾಕ್ ಮಾಡ್ಲಾಗ್ತಾ ಇದೆ. ಮತ್ತು ಅವತ್ತು ಜಗ್ಗನ ಮೇಲೆ ಕ್ರಮ ಕೈಗೊಂಡಿದ್ರೆ ಮರ್ಡರ್ ಆಗ್ತಾ ಇರ್ಲಿಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಹೀಗಾಗಿ ಆ ಆಂಗಲ್ ನಲ್ಲೂ ಕೂಡ ಪೊಲೀಸರು ತನಿಖೆ ನಡೆಸ್ತಾ ಇದ್ದಾರೆ, ಯಾಕೆ ಈ ಜಗ್ಗನ ಮೇಲೆ ಕಾನೂನು ಕ್ರಮ ತೆಗೆದುಕೊಂಡಿಲ್ಲ ಅಂತ. ಇನ್ನು ರಾಮಮೂರ್ತಿ ನಗರ ಠಾಣೆಯ ಕೆಲ ಸಿಬ್ಬಂದಿ ಬಗ್ಗೆ ತನಿಖೆ ನಡೆಸೋದಕ್ಕೆ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಕೂಡ ಸೂಚನೆ ಕೊಟ್ಟಿದ್ದಾರೆ. ಯಾರಾದ್ರೂ ಕೂಡ ಇನ್ವಾಲ್ವ್ಮೆಂಟ್ ಕಂಡು ಬಂತು ಅಂತಂದ್ರೆ ಮುಲಾಜಿಲ್ದೇನೆ ಕ್ರಮ ತೆಗೆದುಕೊಳ್ಬೇಕು ಅನ್ನೋ ಒಂದು ಆಂಗಲ್ ಅಲ್ಲಿ ವಾರ್ನಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಆ ಒಂದು ಆ ಎ ಸಿ ಪಿ ನೇತೃತ್ವದಲ್ಲಿ ತಂಡ ಏನು ರಚನೆ ಆಗಿದೆಯಲ್ಲ, ಆ ಸಂದರ್ಭದಲ್ಲಿ ಏನಾದ್ರೂ ಕೂಡ ಹೆಚ್ಚು ಕಡಿಮೆ ಕಂಡು ಬಂತು ಅಂತಂದ್ರೆ ಆ ಸಿಬ್ಬಂದಿ ಕೂಡ ಈ ಒಂದು ಪ್ರಕರಣದಲ್ಲಿ ಆರೋಪಿಗಳಾಗ್ತಾರೆ. ಹೀಗಾಗಿ ಅವರು ಕೂಡ ಆ ಪೊಲೀಸ್ ಅಧಿಕಾರಿಗಳು ಕೂಡ ಪ್ರಕರಣವನ್ನ ಸೀರಿಯಸ್ ತೆಗೆದುಕೊಂಡಿದ್ದಾರೆ. ಒಟ್ಟಾರೆಯಾಗಿ ಒಂದು ಕಡೆ ಭೈರತಿ ಅವರಿಗೆ ನೋಟಿಸ್, ಮತ್ತೊಂದು ಕಡೆ ಟೀಮ್ ರಚನೆ ಮಾಡಿ ಅಧಿಕಾರಿಗಳ ಒಂದು ಕೆಲವು ಸಿಬ್ಬಂದಿಯ ಒಂದು ಕೆಲಸ ಏನಿದೆ ಅದರ ಬಗ್ಗೆ ಅನುಮಾನವನ್ನ ವ್ಯಕ್ತಪಡಿಸಿ ಮತ್ತು ಅವರ ವಿರುದ್ಧವಾಗೂ ಕೂಡ ತನಿಖೆಯನ್ನು ನಡೆಸೋದಕ್ಕೆ ಸೂಚನೆ, ಮತ್ತೊಂದು ಕಡೆ ಕ್ಷಿಪ್ರಗತಿಯಲ್ಲಿ ಒಂದು ಈ ಒಂದು ಪ್ರಕರಣದಲ್ಲಿ ಯಾರೆಲ್ಲ ಇನ್ವಾಲ್ವ್ಮೆಂಟ್ ಇದೆ ಅವರ ವಿಚಾರಣೆ ನಡೆಸುವಂತ ಕೆಲಸವನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಮುಂದೆ ಭೈರತಿಯವರನ್ನು ಕೂಡ ಎರಡು ದಿನಗಳ ಒಳಗಾಗಿ ಅವರು ಕೂಡ ವಿಚಾರಣೆಗೆ ಹಾಜರಾಗಬೇಕು ಅನ್ನೋ ಒಂದು ಆಂಗಲ್ ಅಲ್ಲಿ ಅವ್ರಿಗೂ ಕೂಡ ನೋಟಿಸ್ ಅನ್ನು ಕೊಡಲಾಗಿದೆ. ಅವರು ಯಾವಾಗ ವಿಚಾರಣೆಗೆ ಹಾಜರಾಗ್ತಾರೆ ಅಂತ ಕಾದ್ ನೋಡಬೇಕಾಗಿದೆ.
ಓಕೆ, thank you Vishwanath ನಿಮ್ಮೆಲ್ಲ ಮಾಹಿತಿಗಾಗಿ.
ಸರ್, ಈ ಕಂಪ್ಲೇಂಟ್ ಏನು ವಿಚಾರ ಅಂದರೆ, ಶಿವಪ್ರಕಾಶ್ ಮರ್ಡರ್ ಆಗಿದೆಯಲ್ಲ, ಅದು ಬ ವಿಚಾರ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈ ಕಂಪ್ಲೇಂಟು ಬೈರತಿ ಬಸವರಾಜ್ ಮೇಲೆ ಆ್ಯಕ್ಷನ್ ತೊಗೊಂಡು ಮತ್ತು ಇಮಿಡಿಯೇಟಾಗಿ ಅರೆಸ್ಟ್ ಮಾಡಿ ಅಂತ ಕೊಟ್ಟಿದ್ದೀನಿ. ಯಾಕೆಂದರೆ ನೋಡಿ, ಶಿವಪ್ರಕಾಶ್ ಅವರು ಬ ಆಗಲೇ ಸುಮಾರು ಅಪೀಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಭಾರತಿ ನಗರ ಸ್ಟೇಷನ್ ಆಗಲಿ ಮತ್ತು ಕಮಿಷನರ್ಗೆ ಎಲ್ಲ ಕಂಪ್ಲೇಂಟ್ ಇದನ್ನ ಕೊಟ್ಟಿದ್ದಾರೆ, ಅಪೀಲ್ ಕೊಟ್ಟಿದ್ದಾರೆ. ನನಗೆ ಪೊಲೀಸ್ ಪ್ರೊಟೆಕ್ಷನ್ ಜೀವ ಬೆದರಿಕೆ ಇದೆ ಅಂತ ಹೇಳಿದ್ದಾರೆ. ಹೇಳಿದ್ಮೇಲೇನು ಬಟ್ ಪೊಲೀಸ್ ನೆಗ್ಲಿಜೆನ್ಸ್ ಅವ್ರಿಗೆ ಪೊಲೀಸ್ ಪ್ರೊಟೆಕ್ಷನ್ ಕೊಟ್ಟಿಲ್ಲ. ಅದರಿಂದ ಇವತ್ತು ಸಾವಾಗಿದೆ ಅವ್ರದ್ದು. ಈಗ ಅದರಿಂದ ಸುಮಾರು ಅವ್ರು ಈ ಹಿಂಬಾಗಿ ಕೈವಾಡ, ದೊಡ್ಡ ದೊಡ್ಡ ಅಫಿಷಿಯಲ್ಸ್ ಕೈವಾಡ ಇದೆ. ಮತ್ತು ನೋಡಿ, ಈಗ ಪೊಲಿಟಿಷಿಯನ್ ಅಂತ ಅದಕ್ಕೆ ಅರೆಸ್ಟ್ ಮಾಡ್ತಾ ಇಲ್ಲ ಇವ್ರಿಗೆ. ನಾನು ಕೇಳ್ತಾ ಇರೋದು ಈ ಪ್ರಶ್ನೆ, ಯಾಕೆ ಈಗ ಇವ್ರಿಗೆ ಅರೆಸ್ಟ್ ಮಾಡ್ತಾ ಇಲ್ಲ? ಈಗ ನಾವು ನಮ್ಮ ಥರ ನಾರ್ಮಲ್ ಪಬ್ಲಿಕ್ ಇದ್ರೆ ಇಮಿಡಿಯೇಟಾಗಿ ಪೊಲೀಸ್ ಚಿಕ್ಕ ಪುಟ್ಟ ಕೇಸ್ ಇರಲಿ ಅರೆಸ್ಟ್ ಮಾಡಿಬಿಡ್ತಾರೆ. ಇವ್ರು ಯಾಕೆ ಸಿಟ್ಟಿಂಗ್ ಎಮ್ ಎಲ್ ಎ ಅದಕ್ಕೆ ಅರೆಸ್ಟ್ ಮಾಡ್ತಾ ಇಲ್ಲ? ನೋಟಿಸ್ ಕಳಿಸ್ಬೇಕು, ಬೇಕಾಗಿಲ್ಲ ಸರ್. ಇದು ಹೀನಿಯಸ್ ಕ್ರೈಮ್, ಇಮಿಡಿಯೇಟಾಗಿ ಅರೆಸ್ಟ್ ಮಾಡುವುದು ಇವರಿಗೆ. ಬಟ್ ಪೊಲೀಸರು ನೆಗ್ಲಿಜೆನ್ಸ್ ಮಾಡ್ತಾ ಇದ್ದಾರೆ, ಡಿಲೇ ಮಾಡ್ತಾ ಇದ್ದಾರೆ. ಇದು ಬೆಟರ್ ನೋನ್ ಟು ಪೊಲೀಸವ್ರಿಗೆ, ಯಾಕೆ ಡಿಲೇ ಮಾಡ್ತಾ ಇಲ್ಲ ಅಂತ. ಬೇಕಂತೂ ಮಾಡ್ತಾ ಇದ್ದಾರೆ, ಯಾಕೆ ಮಾಡ್ತಾ ಗೊತ್ತಾಗ್ತಿಲ್ಲ.